ವಾತ ಯಾರ ದೇಹದಲ್ಲಿ ಜಾಸ್ತಿ ಇದೆ? ಯಾರಿಗೆ ವಾತ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡಿ. ಸಿಂಪಲ್ ಆಗಿ ನಾನು ಹೇಳ್ಬೇಕು ಅಂತಂದ್ರೆ, ನಿಮ್ಮ ಸ್ಕಿನ್ ಡ್ರೈ ಇತ್ತು ಅಥವಾ ನಿಮ್ಮಲ್ಲಿ gastric ಸಮಸ್ಯೆ ಇತ್ತು, ಹೊಟ್ಟೆ ಉಬ್ಬರ ಆಗ್ತಾ ಇದೆ, bloating ಆಗ್ತಾ ಇದೆ, ಈ ಸಮಸ್ಯೆ ಇತ್ತು ಅಂದ್ರೆ ಜನರಲ್ಲಿ ಇದು ನಿಮ್ಮ ದೇಹದಲ್ಲಿ ವಾತ ಜಾಸ್ತಿ ಇದೆ ಅಂತ ಅರ್ಥ. ವಾತ ಜಾಸ್ತಿ ಇದೆ ಅಂತ ಅರ್ಥ. ಅಥವಾ ನಿಮಗ್ ವಾತ ಅಂತ ಗೊತ್ತಿಲ್ಲ, ಬಟ್ ಹಾಗೆ ಕಾಳುಗಳನ್ನ ತಿಂದಾಗ ನನಗೆ ಸಮಸ್ಯೆ ಆಗುತ್ತೆ, ಕಾಳುಗಳನ್ನ ತಿಂದಾಗ ನನಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ನಿಮ್ಗೆ ಅನುಭವಕ್ಕೆ ಬಂದಿರುತ್ತೆ. ಇಲ್ಲ ರೀ, ಕಾಳು ತಿಂದ್ರೆ ಆಯ್ತು bloating ಆಗುತ್ತೆ, gastric ಆಗುತ್ತೆ, ಡಿಸ್ಕಂಫರ್ಟ್ ಆಗುತ್ತೆ, ನಿಮ್ಮ ಅನುಭವಕ್ಕೆ ಬಂದಿರುತ್ತೆ. ಸೊ that means ನಿಮ್ಮ ದೇಹದಲ್ಲಿ ವಾತದ ಇಂಬ್ಯಾಲೆನ್ಸ್ ಇದೆ ಅಂತ ಅರ್ಥ. ಎಸ್, ಸೊ ವಾತ ನಿಮ್ಮಲ್ಲಿ ಇತ್ತು, ನಿಮ್ಮಲ್ಲಿ ಇಂತಹ ಸಮಸ್ಯೆಗಳಿತ್ತು ಅಂತಂದ್ರೆ, ವಾತದ ಸಮಸ್ಯೆಗಳಿತ್ತು ಅಂತಂದ್ರೆ ನೀವು ಕಾಳುಗಳನ್ನ ಅತಿಯಾಗಿ ತಿನ್ಬಾರ್ದು, ತುಂಬಾ ಕಡಿಮೆ ತಿನ್ಬೇಕು. ಪ್ರೋಟೀನು ನಮ್ಮಲ್ಲಿ ಚೆನ್ನಾಗಿ ಪಚನ ಆಗಬೇಕು ಅಂತಂದ್ರೆ, ಪ್ರೋಟೀನು ಚೆನ್ನಾಗಿ ಪಚನ ಆಗಬೇಕು ಅಂತಂದ್ರೆ ನಿಮ್ಮ ದೇಹದಲ್ಲಿ ರಸಗಳು ಚೆನ್ನಾಗಿರ್ಬೇಕು. ವಾತದವರಲ್ಲಿ ಏನಾಗಿರುತ್ತೆ, ರಸಗಳಿರೋದಿಲ್ಲ, ನಿಮ್ಮ ಸಿಸ್ಟಮ್ ಡ್ರೈ ಆಗಿರುತ್ತೆ. gastric ಅಂದ್ರೆ ಏನು, ಹೊಟ್ಟೆ ಡ್ರೈ ಆಗಿದೆ, ಸ್ಕಿನ್ ಡ್ರೈ ಆಗಿದೆ, ಚರ್ಮ ಡ್ರೈ ಆಗಿದೆ, ಜಾಯಿಂಟ್ಸ್ಗಳು ಡ್ರೈ ಆಗಿದೆ, jointpain ಬರ್ತಾ ಇದೆ. ಸದ್ಯಕ್ಕೆ ತಿನ್ಬಾರ್ದು, ಏನು ಮಾಡೋಕ್ಕಾಗಲ್ಲ, ಕಡಿಮೆ ತಿನ್ಬೇಕು. ನಿಮ್ಮ ಪಚನನೆ ಮಾಡ್ಕೊಳ್ಳಲ್ಲ, ನೀವು ಪಚನನೆ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ತಿನ್ನೋದ್ರಿಂದ ಏನಾಗುತ್ತೆ, ಸಮಸ್ಯೆ ಜಾಸ್ತಿ ಆಗುತ್ತೆ. ಮತ್ತೆ ಪ್ರೋಟೀನ್ಗೆ ಏನ್ ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ನಿಮ್ಮಲ್ಲಿ ವಾತವನ್ನ ಕಡಿಮೆ ಮಾಡ್ಕೊಳ್ಬೇಕು, ಉಳುಕಿದೆಲ್ಲ ಪಾಯಿಂಟ್ಸ್ ಗಳನ್ನ ಅಳವಡಿಸ್ಕೊಂಡು ನಿಮ್ಮ ಡೈಜೆಷನ್ ಅನ್ನು ಸ್ಟ್ರೆಂಥನ್ ಮಾಡ್ಕೊಳ್ಬೇಕು. ನಿಮ್ದು ಈಗ ನೋಡಿ, ಯಾವ್ದೋ ಒಂದು ಸಮಸ್ಯೆ ಇದ್ದಾಗ ನಾವು ಪಥ್ಯ ಅಂತ ಹೇಳ್ತೀವಲ್ಲ, ಈ ಅದು ಬಿಟ್ರೆ ಹಂಗೆ ಅದ್ರಲ್ಲಿ ಎಲ್ಲ ಪೌಷ್ಟಿಕಾಂಶ ಇದೆ, ಸದ್ಯಕ್ಕೆ ಬಿಡಬೇಕು, ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ವೀಕ್ನೆಸ್ ಇದೆ. ಸೊ ನೀವು ಸದ್ಯಕ್ಕೆ ಪ್ರೋಟೀನ್ ಕಡಿಮೆ ಕೊಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ, because ನಿಮ್ಮ ದೇಹದಲ್ಲಿ ರಸಗಳಿಲ್ಲ. ನೀವು ಹಂಗೆ ತಿಂದ್ರಿ ಅಂತಂದ್ರೆ ನಿಮ್ಮ ಕಿಡ್ನಿ ಮೇಲೆ ಒತ್ತಡ ಬೀಳುತ್ತೆ, ನಿಮಗೆ ಚೆನ್ನಾಗಿ ಪಚನ ಆಗಲ್ಲ. ಅದಕ್ಕೆ ನೋಡಿ ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಆಗೋದು, ಕ್ರಿಯಾಟಿನ್ ಲೆವೆಲ್ ಜಾಸ್ತಿ ಆಗೋದು, ಇಂಥವೆಲ್ಲ ಆಗುತ್ತೆ. ನಿಮಗೆ ಏನು ಜಾಯಿಂಟ್ಸ್ ಗಳಲ್ಲಿ ನೋವು ಬರೋದು ಎಲ್ಲ ಆಗುತ್ತೆ ಕಾಳುಗಳನ್ನ ತಿಂದಾಗ. ಸೊ ಅದಕ್ಕೆ ವಾತ ಪ್ರಕೃತಿಯವರು ಜನರಲಿ ಪ್ರೋಟೀನ್ ಅನ್ನ ಕಡಿಮೆ ಮಾಡಬೇಕು. ನಿಮ್ಮ ದೇಹ ಡ್ರೈ ಇತ್ತು, ಅದು ಪ್ರೋಟೀನ್ ಅಂತಂದ್ರೆ ಎಲ್ಲ ಬಂತು, ಅದು ಎಗ್ ಬಂತು, ಮಾಂಸ ಬಂತು, ಕಾಳುಗಳು ಬಂತು, ಎಲ್ಲ ಬಂತು. ಬಿಡಬಾರ್ದು, ಕಡಿಮೆ ತಿನ್ಬೇಕು, ಸ್ಮಾಲ್ ಕ್ವಾಂಟಿಟಿ, ಇಷ್ಟೇ ತಿನ್ನಿ ಪಲ್ಯ. ಅದನ್ನ ಬೇಯಿಸ್ಕೊಂಡು ತಿನ್ಬೇಕು ಕಾಳುಗಳನ್ನ, ಹಸಿ ತಿನ್ಬಾರ್ದು, ಮೊಳಕೆ ಬರಿಸಿ ಹಸಿದೇ ತಿನ್ಬಾರ್ದು. ಅದನ್ನ ಸ್ವಲ್ಪ ಬೇಯಿಸ್ಬೇಕು, ಅದನ್ನ ಚೆನ್ನಾಗಿ ಬಾಯಲ್ಲಿ ಅಗಿಬೇಕು, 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 ಅಗಿಬೇಕು. ಅದು ಬಾಯಲ್ಲಿ ರಸ ಆಗಬೇಕು, ಅದು ಬಾಯಲ್ಲಿ ರಸ ಆಗಬೇಕು. ರಸವನ್ನ ಹೊಟ್ಟೆಗೆ ಕಳಿಸ್ಬೇಕು, ಅವಾಗ ನಿಮಗೆ bloating ಆಗಲ್ಲ. ನೀವು ಅಂತಹ ಕಾಳನ್ನ ಗಬ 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 ಅಂತ ನುಂಗಿ ಬಿಟ್ರಿ ಅಂತಂದ್ರೆ ವಾತ ಪ್ರಕೃತಿಯವರಿಗೆ ಇನ್ನೂ ಸ್ವಲ್ಪ ಗ್ಯಾಸ್ ಆಗುತ್ತೆ, ಇನ್ನೂ ಸ್ವಲ್ಪ bloating ಆಗುತ್ತೆ. ಸೊ ಅದಕ್ಕೆ ಅಗದು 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 ತಿನ್ನೋದ್ರಿಂದನೇ ನಿಮ್ಮಲ್ಲಿ ಎಷ್ಟೋ ವಾತ ಕಡಿಮೆ ಆಗುತ್ತೆ. ಯಾಕೆ ಹೇಳಿ? ಯಾಕೆ ಅಗದು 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 ತಿನ್ನೋದ್ರಿಂದ ವಾತ ಯಾಕೆ ಕಡಿಮೆ ಆಗುತ್ತೆ? ಯಾರು ಆಲ್ರೆಡಿ 2-3 ಕ್ಲಾಸ್ 2-3 ವಾರದಿಂದ ಅಟೆಂಡ್ ಆಗ್ತಾ ಇದ್ದೀರಾ, ನಿಮಗೆ ಇದು ಅರ್ಥ ಆಗಬೇಕು. ಯಾಕೆ ಅಗದು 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 ತಿನ್ನೋದ್ರಿಂದ ವಾತ ಕಡಿಮೆ ಆಗುತ್ತೆ? ರಸ ಬರುತ್ತೆ, ಅದು ಓಕೆ, ಮತ್ತೇನು? What else? ಅಲ್ಲ, ಮತ್ತೇನು?
ಅಗದು ಅಗದು ತಿನ್ನೋದ್ರಿಂದ ಯಾಕೆ ವಾತ ಕಡಿಮೆ ಆಗುತ್ತೆ? ಯಾಕೆ ಕಡಿಮೆ ಆಗುತ್ತೆ? ಸಿ, ನೀವೇನ್ ಹೇಳ್ತಾ ಇದ್ದೀರಾ ಅದೆಲ್ಲವೂ ಕರೆಕ್ಟು. ನೀವೇನ್ ಹೇಳ್ತಾ ಇದ್ದೀರಾ ಅದೆಲ್ಲವೂ ಕರೆಕ್ಟು. ಬಟ್ ನಾನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನಿಮ್ಮಿಂದ ನಿಧಾನತೆ ವಾತವನ್ನ ಕಡಿಮೆ ಮಾಡುತ್ತೆ. ಅರಿವು, ವಂಡರ್ಫುಲ್. ನಿಧಾನತೆ ವಾತವನ್ನ ಕಡಿಮೆ ಮಾಡುತ್ತೆ. ಸ್ಲೋಯಿಂಗ್ ಡೌನ್. ನೀವು ಅಗದು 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 ತಿಂತಾ ಇದ್ದೀರ ಅಂದ್ರೆ ಏನಾಯ್ತು? ನಿಮ್ಮಲ್ಲಿ ಒಂದು ನಿಧಾನತೆ ಬಂತು, ಹೌದಾ ಅಲ್ವಾ? ನೀವು ಯಾವದನ್ನ 5 ನಿಮಿಷದಲ್ಲಿ ತಿಂತಾ ಇದ್ರಿ, ಈಗ ಅದಕ್ಕೆ 15 ನಿಮಿಷ ಕೊಡ್ತಾ ಇದ್ರಿ. ಯಾವದನ್ನ 2 ನಿಮಿಷದಲ್ಲಿ ನುಂಗಿ ನೀರು ಕುಡಿತಾ ಇದ್ರಿ, ಅದಕ್ಕೆ 5 ನಿಮಿಷ ಕೊಡ್ತಾ ಇದ್ರಿ. ಒಂದು ನಿಧಾನತೆ, ನಿಧಾನತೆ ವಾತವನ್ನ ಕಡಿಮೆ ಮಾಡುತ್ತೆ. ನೆನ್ಪಿಟ್ಕೊಳ್ಳಿ, ಇದು ಸೂತ್ರ. ಇದನ್ನ ನೀವು ಎಲ್ಲ ಕಡೆ ಅಪ್ಲೈ ಮಾಡ್ಬೇಕು. ಬರೀ ಏನ್ ತಿನ್ಬೇಕಲ್ಲ ವಾತದವ್ರು.